ಕನಕಪುರ: ಯೋಧರಿಗೆ ಮತ್ತು ರೈತರಿಗೆ ಗೌರವ ಸಲ್ಲಿಸಲು ಇಪ್ಪತ್ತಾರನೇ ಕಾರ್ಗಿಲ್ ವಿಜಯ್ ದಿವಸ್ ಅಂಗವಾಗಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ರೋಟರಿ ಅಧ್ಯಕ್ಷ ಕೆ.ಬಿ.ಎಸ್. ಸಿದ್ದರಾಜು ತಿಳಿಸಿದರು. ಗುರುವಾರ ನಗರದ ರೋಟರಿ ಭವನದಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ರೋಟರಿ ಕ್ಲಬ್, ಪತಂಜಲಿ ಯೋಗ ಸಮಿತಿ ಹಾಗೂ ಯುವ ಬ್ರಿಗೇಡ್ ಸಹಯೋಗದಲ್ಲಿ ಜುಲೈ ಇಪ್ಪತ್ತಾರರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ರಕ್ತದಾನ ಶಿಬಿರ, ಹೃದಯ ತಜ್ಞರಿಂದ ಇಸಿಜಿ, ರಕ್ತದೊತ್ತಡ, ಮಧುಮೇಹ ತಪಾಸಣೆ ಮತ್ತು ನೂರು ಜನ ರೈತರಿಗೆ ಮೊಣಕಾಲು ನೋವಿಗೆ ಮಂಡಿ ಚಿಪ್ಪು ಬದಲಾವಣೆ ಚಿಕಿತ್ಸೆ ಉಚಿತವಾಗಿ ನಡೆಯಲಿದ್ದು, ತಾಲೂಕಿನ ಗ್ರಾಮಾಂತರ ಹಾಗೂ ನಗರ ಪ್ರದೇಶಗಳಲ್ಲಿನ ಸಾರ್ವಜನಿಕರು ಈ ಶಿಬಿರದ ಪ್ರಯೋಜನ ಪಡೆಯಲು ಮನವಿ ಮಾಡಿದರು. ಮಂಡಿ ಚಿಪ್ಪು ಬದಲಾವಣೆ ಚಿಕಿತ್ಸೆಗೆ ಬರುವ ರೈತರು ಯಶಸ್ವಿನಿ ಕಾರ್ಡನ್ನು ಕಡ್ಡಾಯವಾಗಿ ನೀಡಿ ನೋಂದಾಯಿಸಿಕೊಳ್ಳಬೇಕೆಂದು ತಿಳಿಸಿದರು. ಪತಂಜಲಿ ಯೋಗ ಸಮಿತಿ ಕಾರ್ಯದರ್ಶಿ ಸುಮಂತ್ ಭಾರದ್ವಾಜ್ ಮಾತನಾಡಿ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಭಾರತ ಮತ್ತು ಪಾಕಿಸ್ಥಾನದ ನಡುವೆ ನಡೆದ ಕಾರ್ಗಿಲ್ ಯುದ್ದದಲ್ಲಿ ವಿಜಯ್ ದಿವಸ್ ವಿಜಯ ಸಾಧಿಸಿದ ದಿನದ ಸ್ಮರಣಾರ್ಥ ಕಾರ್ಯಕ್ರಮ ನಡೆಯುತ್ತಿದೆ. ಈ ಶಿಬಿರದಲ್ಲಿ ಸಾರ್ವಜನಿಕರು ರಕ್ತದಾನ ಮಾಡುವ ಮೂಲಕ ಹುತಾತ್ಮ ಯೋಧರಿಗೆ ಗೌರವ ಸಲ್ಲಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಮನವಿ ಮಾಡಿದರು. ರೋಟರಿ ಮಾಜಿ ಅಧ್ಯಕ್ಷರುಗಳಾದ ಚಂದ್ರಪ್ರಭಾ, ಭಾನುಪ್ರಕಾಶ್, ಜೈಶಂಕರ್, ನಟೇಶ್, ಕಾರ್ಯದರ್ಶಿ ಡಿಎಂ ಮುನಿರಾಜು, ಸದಸ್ಯ ಪುಟ್ಟರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಏನು ಅನ್ಕೊಂಡಿದೀವಿ, ಜುಲೈ ಇಪ್ಪತ್ತಾರನೇ ತಾರೀಕು ಒಂದು ವಿಶೇಷವಾದಂಥ ದಿವಸ, ಕಾರ್ಗಿಲ್ ವಿಜಯ ದಿವಸ. ಅವತ್ತಿನ ದಿವಸ ನಾವು ಈಗಾಗಲೇ ನಮ್ಮ ಯುವ ಬ್ರಿಗೇಡು, ಪತಂಜಲಿ ಯೋಗ ಶಿಬಿರ ಇವರ ಜೊತೆಗೂಡಿ ಈಗಾಗಲೇ ಮೂರು ನಾಲ್ಕು ವರ್ಷದಿಂದ ರೋಟರಿ ಕನಕಪುರ, ರೋಟರಿ ಕನಕಪುರ ಟ್ರಸ್ಟ್ ಇವರೆಲ್ಲರ ಸಹಯೋಗದಿಂದ ಅದ್ಭುತವಾದಂಥ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ಗಳನ್ನು ಮಾಡ್ತಾ ಬಂದಿದ್ದೀವಿ. ಪ್ರತಿ ವರ್ಷವೂ ಸಹ ಇದು ರಾಷ್ಟ್ರೋತ್ಥಾನ ಬ್ಲಡ್ ಬ್ಯಾಂಕಿಗೆ ಕೊಟ್ಟು ಅಲ್ಲಿ ತಲೆಸೈಮಿಯಾ ಪೇಷಂಟ್ಸು ಸಾಕಷ್ಟು ಅವರು ನೋಡ್ತಾ ಇರೋದ್ರಿಂದ ಅವ್ರಿಗೆ ಬ್ಲಡ್ಡಿನ ಅವಶ್ಯಕತೆ ಜಾಸ್ತಿ ಇರೋ ಕಾರಣದಿಂದ ಅವ್ರಿಗೆ ನಾವು ಸುಮಾರು ಪ್ರತಿ ವರ್ಷವೂ ಸಹ ಇನ್ನೂರಿಂದ ಮುನ್ನೂರು ಯೂನಿಟ್ಸ್ಗಳ ರಕ್ತ ಸಂಗ್ರಹಣೆ ಮಾಡಿ ಸೊ ರಕ್ತ ಸಂಗ್ರಹಣೆಯನ್ನು ಮಾಡಿ ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ. ಈ ವರ್ಷ ಅದರ ಜೊತೆ ಜೊತೆಯಲ್ಲಿ ನಾನು ಹಲವಾರು ಬಾರಿ ಹಾಸ್ಪಿಟ್ಲ್ಗಳ ಕಾಂಟ್ಯಾಕ್ಟ್ ಇರ್ತಕ್ಕಂಥ ಕಾರಣದಿಂದ ನಾವು ಮತ್ತೆ ನಮ್ಮ ರೋಟರಿ ಕನಕಪುರ ಮತ್ತೆ ರೋಟರಿ ಬನಶಂಕರಿ ರೋಟರಿ ಸಂಸ್ಥೆಯ ಸದಸ್ಯರು ಎಲ್ಲರೂ ಸೇರಿ ಕಾವೇರಿ ಹಾಸ್ಪಿಟ್ಲು ಅವ್ರದ್ದು ಇಪ್ಪತ್ತೈದನೇ ವರ್ಷದ ಸೆಲೆಬ್ರೇಷನ್ಸ್ಗೆ ನೀವು ಏನಾದರೂ ನಮ್ಮ ಗ್ರಾಮೀಣ ಭಾಗದವ್ರಿಗೆ ಸಹಾಯ ಮಾಡಬೇಕು ಅಂತನ್ನುವಂಥ ವಿಚಾರವನ್ನು ಕೇಳಿದಂಥ ಸಂದರ್ಭದಲ್ಲಿ ಅವರು ಕೂಡ ಚಿಂತನೆಯನ್ನ ಮಾಡಿ ಮೊದಲು ಬಂದ ನೂರು ರೈತರಿಗೆ ನೀ ರಿಪ್ಲೇಸ್ಮೆಂಟ್ ಸರ್ಜರಿಯನ್ನು, ಅಂದರೆ ಮಂಡಿ ಚಿಪ್ಪು ಸವೆತ ಆಗಿರುತ್ತೆ, ಮಂಡಿ ಚಿಪ್ಪು ಸವೆದೋಗಿರುತ್ತೆ, ಆ ಒಂದು ಮಂಡಿ ಚಿಪ್ಪನ್ನು ಬದಲಾವಣೆ ಮಾಡ್ತಕ್ಕಂತಹ ಒಂದು ನೀ ಪ್ಲಾಂಟನ್ನು ಹಾಕಿ ಬೇರೆ ಆರ್ಟಿಫಿಷಿಯಲ್ ಅಂದರೆ ಕಬ್ಬಿಣದ ಇದನ್ನ ಏನು ಹಾಕ್ತೀವಿ ನಾವು, ಸುಮಾರು ಒಂದು ಮೂರು ಕಾಲು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಒಂದು ನೀ ರಿಪ್ಲೇಸ್ಮೆಂಟ್ಗೆ ಮೂರು ಕಾಲು ಲಕ್ಷ ರೂಪಾಯಿ ಅವರ ಹಾಸ್ಪಿಟ್ಲಲ್ಲೇ ಖರ್ಚಾಗುತ್ತೆ. ಸೊ ಅದರ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಉಚಿತವಾಗಿ ನೀ ರಿಪ್ಲೇಸ್ಮೆಂಟನ್ನು ಮಾಡಿಕೊಡ್ತೀವಿ ಅಂತಂತ ಹೇಳಿ ಒಪ್ಕೊಂಡಿದ್ದಾರೆ. ಅವ್ರಿಗೆ ಅಲ್ಲಿ ಬೇಸಿಕ್ ಎಷ್ಟು ಅಂತಂದ್ರೆ ಒಂದಷ್ಟು ಅವರು ಎಕ್ಸಾಮಿನ್ ಮಾಡಿಕೊಂಡು ಇವತ್ತೇನು ಶನಿವಾರದ ದಿವಸ ಇಲ್ಲಿಗೆ ಬರ್ತಾರೆ, ಅದರ ಸಂಪೂರ್ಣ ಇಲ್ಲೇ ಇದೇ ಜಾಗದಲ್ಲಿ ಎಕ್ಸ್ರೇಯನ್ನು ಮಾಡಿ ಅವ್ರಿಗೆ ಎಲ್ಲವನ್ನು ಅವಶ್ಯಕತೆ ಇದೆಯಾ, ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಮಾಡ್ಬೋದಾ ಇಲ್ವಾ ಅನ್ನುವಂಥ ಸ್ಕ್ರೀನಿಂಗನ್ನು ಇಪ್ಪತ್ತಾರನೇ ತಾರೀಕು ಮಾಡ್ತಾರೆ. ಅದರಲ್ಲಿ ಸೆಲೆಕ್ಟ್ ಆದಂಥವ್ರನ್ನ ಕಾವೇರಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಒಂದೇ ಒಂದು ಖರ್ಚು ಬರ್ತಕ್ಕಂಥದ್ದು ಅವ್ರಿಗೆ ಮೇಜರ್ ಒಂದಷ್ಟು ಇನ್ವೆಸ್ಟಿಗೇಷನ್ಸ್ ಇರ್ತವೆ, ಬೇಸಿಕ್ ಇನ್ವೆಸ್ಟಿಗೇಷನ್ಸ್ ಒಂದು ಸರ್ಜರಿಗೆ ಓಟಿಗೆ ಹಾಕೋಬೇಕಾದ್ರೆ ಅದು ಮಾತ್ರ ಅವ್ರು ಇಲ್ಲೇ ಲೋಕಲಲ್ಲಿ ಎಲ್ಲಾದರೂ ಮಾಡಿಸ್ಕೊಂಡು ಹೋದ್ರು ಮಾಡಿಸ್ಕೊಂಡು ಹೋಗ್ಬೋದು. ಅವ್ರ ಹಾಸ್ಪಿಟ್ಲಲ್ಲಿ ಮಾಡಿದ್ರೆ ಅದನ್ನ ಫಿಫ್ಟಿ ಪರ್ಸೆಂಟ್ ಮಾಡ್ಕೊಡ್ತಾರೆ. ಬರೀ ಬ್ಲಡ್ ಟೆಸ್ಟ್ ಮಾತ್ರ, ನೋ ಮೆಡಿಸಿನ್ಸ್, ಯಾವುದೇ ರೀತಿ ಮೆಡಿಸಿನ್ಸ್ಗಾಗಲಿ ಇಂಜೆಕ್ಷನ್ಸ್ಗಾಗಲಿ ನೀ ಪ್ಲಾಂಟ್ಗಾಗಲಿ ಇದ್ಯಾವುದಕ್ಕೂ ಏನನ್ನು ಚಾರ್ಜ್ ಮಾಡೋದಿಲ್ಲ, ಉಚಿತವಾಗಿ ಮಾಡಿಕೊಡ್ತಾರೆ. ಇಲ್ಲಿ ಒಂದು ಕಂಡೀಷನ್ಸ್ ಏನಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿನಿ ಕಾರ್ಡ್ ಇರ್ತಕ್ಕಂಥವ್ರಿಗೆ ಮಾತ್ರ, ಇದು ರೈತರಿಗೆ ಮಾತ್ರನೇ ಉಪಯೋಗ ಬೇಕು ಆಗಬೇಕು ಅಂತ ಅನ್ನೋ ಉದ್ದೇಶನೂ ಒಂದು. ಅವ್ರಿಗೆ ಒಂದು ಸ್ವಲ್ಪ ಒಂದು ಎಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಏನೋ ದುಡ್ಡು ಬರುತ್ತೆ. ಸೊ ಅದನ್ನ ಉಳಿದಂತೆ ಇನ್ನಿದ್ದಿದ್ದು ಹಾಸ್ಪಿಟ್ಲಲ್ಲಿ ನಾವು ಖರ್ಚು ಮಾಡಿ ನಾವೊಂದಷ್ಟು ರೋಟ್ರಿಯಿಂದನೂ ಒಂದಷ್ಟು ಕೊಡ್ತೀವಿ ಅವ್ರಿಗೆ. ಸೊ ನಾವು ಒಂದು ಮ್ಯಾಚ್ ಮಾಡ್ತಾ ಇದ್ದೀವಿ ನಮ್ಮ ಕ್ಲಬ್ಬು ಮತ್ತು ಬನಶಂಕರಿ ರೋಟರಿ ಕ್ಲಬ್ಬಿಂದ ಒಂದು ತೊಂಬತ್ತು ಸಾವಿರ ರೂಪಾಯಿ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ. ಇನ್ನು ಉಳಿದಿದ್ದನ್ನು ಹಾಸ್ಪಿಟ್ಲಿಂದ ಸಂಪೂರ್ಣವಾಗಿ ಅವರು ಪೇಷಂಟ್ ಹತ್ರ ಏನು ಕಲೆಕ್ಟ್ ಮಾಡಬಾರ್ದು ಅಂತ ಅನ್ನೋ ಉದ್ದೇಶದಿಂದ ಈ ಒಂದು ಸರ್ಜರಿಯನ್ನು ಮಾಡೋಣ. ಗ್ರಾಮೀಣ ಭಾಗದಲ್ಲಿ ಇದರ ಅವಶ್ಯಕತೆ ಇದೆ. ಎಲ್ಲನೂ ಗೌರ್ಮೆಂಟ್ ವ್ಯವಸ್ಥೆಯಲ್ಲೇ ಇವತ್ತು ಸರ್ಜರಿಗಳು ಆಗಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋ ಕಾರಣದಿಂದ ಈ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಅವತ್ತು ನೀ ಜಾಯಿಂಟ್ ಸರ್ಜರಿಯನ್ನು ಮಾಡ್ತೀವಿ. ಅದರ ಜೊತೆ ಜೊತೆಯಲ್ಲಿ ಇವತ್ತು ಹೇಗಿದ್ರು ಕ್ಯಾಂಪ್ ಮಾಡ್ತೀರಾ ನೀವು, ಅದರ ಜೊತೆಲಿ ಇನ್ನೊಂದೇನಾದರೂ ಎಕ್ಸ್ಟೆಂಡ್ ಮಾಡಿ ಅಂತಂತ ನಾನು ರಿಕ್ವೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ನಾವುಗಳು ಅವರು ಇವತ್ತಿನ ಸಿಚುವೇಶನ್ಸ್ಗೆ ಎಲ್ಲ ಕಡೆನೂ ಹಾರ್ಟ್ ಅಟ್ಯಾಕು ಅವು ಇವು ಕಾರ್ಡಿಯಾಕ್ ಪ್ರಾಬ್ಲಮ್ಮು ತುಂಬ ಇರ್ತಕ್ಕಂಥ ಕಾರಣದಿಂದ ಅವತ್ತಿಗೆ ಒಬ್ಬರು ಒಳ್ಳೆಯ ನುರಿತ ಡಾಕ್ಟ್ರಿಂದ ಬಂದು ಅವ್ರಿಗೆ ಇ ಸಿ ಜಿ ಅವಶ್ಯಕತೆ ಇದ್ರೆ ಇ ಸಿ ಜಿ, ಎಕೋ ಅವಶ್ಯಕತೆ ಇದ್ರೆ ಎಕೋ, ಇದೆಲ್ಲವನ್ನು ಮಾಡಿ ಸ್ಕ್ರೀನಿಂಗ್ ಟೆಸ್ಟನ್ನು ಮಾಡಿ ಅವ್ರಿಗೂ ಏನಾದರೂ ಅವಶ್ಯಕತೆ ಇದ್ರೆ ಇದನ್ನ ಇಲ್ಲಿ ಕ್ಯಾಂಪಲ್ಲಿ ಮಾಡಿಕೊಡ್ತೀವಿ ಅಂತಂತ ಹೇಳಿದ್ದಾರೆ. ನಮ್ಮದು major concentrations only in maximum knee surgery replacement and blood donation camp ನಾವು ಕಾನ್ಸಂಟ್ರೇಷನ್ಸ್ ಅನ್ನ ಮಾಡಿದ್ದೀವಿ. ಅದರ ಜೊತೆಯಲ್ಲಿ ಈ ಕಾರ್ಡಿಯಾಕ್.
ಹಾಕೊಂಡಿದ್ದೀವಿ. ಇದಿಷ್ಟು ಇಪ್ಪತ್ತಾರನೇ ತಾರೀಕು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ರೋಟರಿ ಭವನದಲ್ಲಿ ನಡೆಯುತ್ತೆ. ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಎಲ್ಲ ಡಾಕ್ಟ್ರುಗಳು ಇಲ್ಲಿರ್ತಾರೆ. ಮೂರು ಗಂಟೆವರೆಗೂ ಈ ಕ್ಯಾಂಪ್ ನಡೆಯುತ್ತೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರದಿಂದ ರೈತರಿಗೆ ಹೆಚ್ಚು ಇದು ತಲುಪುವಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ನೀವೆಲ್ಲರೂ ಸೇರಿ ನನ್ನ ರಿಕ್ವೆಸ್ಟು, ರೈತರಿಗೆ ಇದು ಉಪಯೋಗ ಆಗಬೇಕು. ಮ್ಯಾಂಡೇಟ್ ಯಶಸ್ವಿನಿ ಕಾರ್ಡು, ಯಶಸ್ವಿನಿ ಕಾರ್ಡ್ ಇಲ್ಲದೆ ಇದ್ರೆ ಸರ್ಜರಿ ಇಲ್ಲ. ಈಗಿರೋ ಅಂತ ಸ್ಕೀಮ್ ಇದು, ಇದು ಒಂದು ಮ್ಯಾಂಡೇಟ್ ಆಗಿ. ಸೊ ಯಾವುದೇ ಇನ್ಫ್ಲೂಯೆನ್ಸು ಅದು ಇದು ಏನೂ ಇಲ್ಲ. ಸೊ ಮ್ಯಾಂಡೇಟ್ ಆಗಿ ಯಶಸ್ವಿನಿ ಕಾರ್ಡ್. ಆ್ಯಂಡ್ then ನಿಮಗೆಲ್ಲ ಗೊತ್ತಿರತಕ್ಕಂಥದ್ದನ್ನೇ ಬ್ಲಡ್ಡುನು ಈ ಜಗತ್ತಲ್ಲಿ ನಮಗೆಲ್ಲ ಎಷ್ಟು ಅವಶ್ಯಕತೆ ಇದೆ, ಎಷ್ಟು ಬಂದ್ರೂ ಅದು ಶಾರ್ಟೇಜೇ ಆಗ್ತದೆ. ಸೊ ಹಾಗಾಗಿ ನೀವೆಲ್ಲರೂ ಅದಕ್ಕೂ ಒಂದಷ್ಟು ಪ್ರಚಾರವನ್ನು ಮಾಡಿ. ಸೊ ಸಾಕಷ್ಟು ಪ್ರತಿ ವರ್ಷವೂ ಸಹ ಇವರು ಸುಮಂತ್ ಅಂತಂತ ಹೇಳಿ ಇವರು ಕೂಡ ಅವಿರತವಾಗಿ ಶ್ರಮಿಸ್ತಾ ಇರ್ತಾರೆ. ಸೊ ಅದರ ಜೊತೆ ಜೊತೆಯಲ್ಲಿ ನಾವು ಇದೇ ಜಾಗದಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಮಾಡೋಣ. ಇದಿಷ್ಟು ಒಂದು ಮಾಹಿತಿ. ಇನ್ನೇನಾದರೂ ನಿಮಗೆ
ಬರ್ತದೆ. ಯಶಸ್ವಿನಿ ಕಾರ್ಡಲ್ಲಿ ಬರುವಂಥದ್ದು ಎಂಬತ್ತು ಸಾವಿರ ಮಾತ್ರ ಬರ್ತದೆ. ಇನ್ನು ಮೂರು ಲಕ್ಷ ನಮ್ಮ ಕ್ಲಬ್ಬಿಂದ, ನಾವು ಎರಡು ಕ್ಲಬ್ಬಿಂದ ಜಾಯಿಂಟ್ ಮಾಡಿ ಅವ್ರಿಗೆ ನಾವು ತುಂಬಿಸ್ಕೊಡ್ತೇವೆ ಹಾಸ್ಪಿಟ್ಲಿಗೆ.
ಸರ್, ಯಶಸ್ವಿನಿ ಕಾರ್ಡು ಈಗ ಡೈರಿಗೆ ಹಾಕ್ತಾರೆ. ಅವ್ರು ಜಮೀನು ಇರಲ್ಲ, ಬರೀ ಹಸು ಇಟ್ಕೊಂಡು ಹಾಲು ಹಾಕ್ತಾರೆ.
ಕೊಡ್ತಾರೆ, ಯಶಸ್ವಿನಿ ಕಾರ್ಡ್ ಕೊಟ್ಟಿರ್ತಾರೆ.
ಅಲ್ಲ, ಯಶಸ್ವಿನಿ ಕಾರ್ಡ್ ಕೊಟ್ಟು ಅವ್ರಿಗೂ ಆಗ್ತದಾ? ನೀವು ಅಲ್ಲ, ನೀವು ರೈತರು ಅಂತ ಹೇಳಿದ್ರೆ ಅದಕ್ಕೆ.
ಯಶಸ್ವಿನಿ card sir, only Yashasvini card ಅಷ್ಟೇ ಇಲ್ಲಿ ಮ್ಯಾಂಡೇಟು. ಅವರು ಬಡವರು, ಶ್ರೀಮಂತರು, ದೊಡ್ಡವರು, ಚಿಕ್ಕವರು, ನಂಗೇನು ಪ್ರಾಬ್ಲಮ್ ಏನಿಲ್ಲ.
ನೀವು ಕದ್ದು ಮುಚ್ಚಿ ಮಾಡಿಸ್ಕೊಂಡಿದ್ದೀರೋ ಬಿಟ್ಟಿದ್ದೀರೋ ಗೊತ್ತಿಲ್ಲ.
ಎಗೇನ್ ಪಾಣಿನೂ ನಾವು ಕೇಳಲ್ಲ, ಸೆಕೆಂಡ್ ಥರ್ಡ್ ಪಾಣಿನೂ ಬೇಕಿಲ್ಲ ನಮಗೆ. ಓನ್ಲಿ ಯಶಸ್ವಿನಿ ಕಾರ್ಡ್ ಅಷ್ಟೇ ಮ್ಯಾಂಡೇಟ್.
ಸುಮಂತ್ ಭಾರದ್ವಾಜ್ ಅಂತ, ಆ, ಪತಂಜಲಿ ಯೋಗ ಸಮಿತಿ ಮತ್ತು ಯುವ ಬ್ರಿಗೇಡ್ನ ಕಾರ್ಯಕರ್ತ. ಆ, ಇದು ready to eat, ready to ಡ್ರಿಂಕ್ನ ಜಮಾನ ಎಲ್ಲರಿಗೂ ಗೊತ್ತಲ್ಲ. ಎಲ್ಲ ರೆಡಿ ಟು ಈಟ್ ಸಿಕ್ಬಿಡತ್ತೆ ನಮಗೆ. ಆದರೆ ರೆಡಿ ಟು ಯೂಸ್ ಅಂತ ಸಿಗದೆ ಇರೋ ಒಂದು ಅತ್ಯದ್ಭುತ ಅಮೂಲ್ಯವಾದಂಥ ಒಂದು ವಸ್ತು ಯಾವ್ದಾದ್ರು ಇದ್ರೆ ಅದು ರಕ್ತ. ಏನೂ ಮಾಡೋಕ್ಕಾಗಿಲ್ಲ, ಸಿಂಥೆಟಿಕ್ ಏನೇನೋ ಮಾಡಿಬಿಟ್ರು. ಇವತ್ತಿನ ದಿವಸ ಹಾರ್ಟಿಗೂ ಸಹ ಸಿಂಥೆಟಿಕ್ ಹಾರ್ಟ್ ಇದೆ, ಕಿಡ್ನಿ ಡಯಾಲಿಸಿಸ್ ಮಾಡ್ತಾರೆ. ಆದರೆ ರೀಪ್ಲೇಸ್ ಮಾಡದೇ ಇರೋಕೆ ಸಾಧ್ಯ ಇಲ್ಲದೆ ಇರುವಂತಹ ಒಂದು ಭಗವಂತನ ಸೃಷ್ಟಿಯಲ್ಲಿರೋದು ಅಂತಂದ್ರೆ ಇವತ್ತಿಗೆ ಅತ್ಯಮೂಲ್ಯವಾಗಿ ಬೇಕಾಗಿರುವಂಥದ್ದು ರಕ್ತ. ಆ ರಕ್ತವನ್ನ ನಾವು ಬಳಸಿದ್ರು ಬಳಸದೇ ಇದ್ರು ನಮ್ಮ ದೇಹದಲ್ಲೇ ನೂರಿಪ್ಪತ್ತು ದಿನಕ್ಕೊಂದ್ಸಲ ತಾನೇ ಅದು ಸಾಯತ್ತೆ, ಮತ್ತೆ ಹುಟ್ಟತ್ತೆ. ಅದು ಸಾಯತ್ತೆ ಮತ್ತೆ ಹುಟ್ಟತ್ತೆ ಅಂತ ಗೊತ್ತಿದ್ರು ನಮ್ಮಲ್ಲಿರೋ ಮೂಢನಂಬಿಕೆ ಏನು ಅಂತಂದ್ರೆ ರಕ್ತ ಯಾರಿಗೂ ಕೊಡಬಾರ್ದು, ರಕ್ತ ಕೊಟ್ರೆ ಇದಾಗೋಗತ್ತೆ ಅದಾಗೋಗುತ್ತೆ, ಸಮಸ್ಯೆ ಇದೆ ಅಂತ. ಹಾಗಾಗಿ ಇದನ್ನ ಮನ್ಸಲ್ಲಿ ಇಟ್ಕೊಂಡು ಜುಲೈ ಇಪ್ಪತ್ತಾರಕ್ಕೆ, ಅಂದ್ರೆ ಇಪ್ಪತ್ತಾರು ವರ್ಷಗಳಾಯ್ತು ಕಾರ್ಗಿಲ್ನ ನಾವು ಗೆದ್ಕೊಂಡು, ವಾಪಸ್ ಗೆದ್ಕೊಂಡು, ಆ ಒಂದು ವಿಜಯ ದಿವಸವನ್ನ ನಾವು ಸೈನಿಕರ ಹೆಸರಿನಲ್ಲಿ ನಿಜವಾದ ಹೀರೋಗಳು ಅಂತ ಅವ್ರನ್ನ ಕರಿಬೇಕು. ನಾವು ಯಾರ್ಯಾರನ್ನೋ ಇವತ್ತು ಹೀರೋಗಳು ಅಂತ ಕರ್ಕೊಂಡು ಅವ್ರ ಹಿಂದೆ ನಾವು ಹೋಗ್ತಿರ್ತೀವಿ. ಅವರೆಲ್ಲ ನಿಜವಾದ ಹೀರೋಗಳು, ನಿಜವಾದ ಹೀರೋಗಳು ನಮ್ಮ ಸೈನಿಕರು ಅಂತ ಹೇಳಿ ಅವರನ್ನ ನೆನೀತಾ ಈ ವರ್ಷ ವಿಶೇಷವಾಗಿ ಆಪರೇಷನ್ ಸಿಂಧೂರ್ ಬೇರೆ ನಡೆದಿದೆ. ಈ ಸಮಯದಲ್ಲಿ ನಮ್ಮ ಸೈನ್ಯಕ್ಕೆ ಬಲವನ್ನು ತುಂಬಬೇಕು ಅಂತಂದ್ರೆ ಆ ಸೈನ್ಯ ಆಪರೇಷನ್ ಸಿಂಧೂರಲ್ಲಿ ಯಾವ್ಯಾವೆಲ್ಲ ಮಿಸೈಲ್ಗಳು, ಯಾವ್ಯಾವೆಲ್ಲ ನಮ್ಮ ಸೈನ್ಯದ ವಾಹನ, ಸೇನಾ ವಾಹನಗಳು ಉಪಯೋಗ ಅಲ್ಲಿ ಆಗಿದ್ವು ಅನ್ನೋದನ್ನ ನಾವು ಒಂಚೂರು ನೆನೆಸ್ಕೊಂತಾ ಈ ಒಂದು ಇಪ್ಪತ್ತಾರನೇ ಕಾರ್ಗಿಲ್ ವಿಜಯ ದಿವಸದ ಪ್ರಯುಕ್ತ ರಕ್ತದಾನವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಗೆ ಇನ್ನೆರಡು ಕಾರ್ಯಕ್ರಮಗಳು ಸಹ ನಿಮಗೆ ಗೊತ್ತಿದ್ದಂಗೆ ಇದ್ದೇ ಇದೆ. ರೈತರು ಸಹ ನಮ್ಮ ಹೀರೋಗಳೇ. ಎಷ್ಟೇ ಅವರಿಗೆ ಸಹಕಾರ ಸಿಕ್ಕರೂ ಅದೊಳ್ಳೆ ಬ್ಲ್ಯಾಕ್ ಹೋಲ್ ಒಳಗಡೆ ಹೋದಂಗೆ ಆಗತ್ತೆ. ಯಾಕೆ ಅಂತಂದ್ರೆ ಅಷ್ಟು ವಿಶಾಲವಾದಂಥ ದೇಶ ನಮ್ಮದು, ಅಷ್ಟು ವಿಶಾಲವಾದ ಜನಸಂಖ್ಯೆ ಇದೆ, ರೈತರ ಸಂಖ್ಯೆ. ಸೊ ಅವರಿಗೆ ಉಪಯೋಗ ಆಗಲಿ, ಅವರನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಭಾನುಪ್ರಕಾಶ್ ಸರ್ ಚರ್ಚೆ ಮಾಡಿದಾಗ ಬಹಳ ಇದೊಂದು ಅದ್ಭುತವಾದಂಥ ಕಾರ್ಯಕ್ರಮ ಆಗತ್ತೆ ಅನ್ನುವಂಥ ಒಂದು ಸಂಕಲ್ಪ ಮಾಡಿದ್ದೀವಿ. ಸಮಾಜದಿಂದ ನಾವು ತಗೊಳ್ಳೋದೇ ಅಲ್ಲ, ವಾಪಸ್ ಸಮಾಜಕ್ಕೂ ಕೊಡಬೇಕು. ನಾವೇನಾದ್ರೂ ಕೊಡ್ಬೋದು ಅಂತಂದ್ರೆ ಈ ರೀತಿ ನಾವು ರಕ್ತವನ್ನು ಕೊಡ್ಬೋದು. ಆರೋಗ್ಯವಂತ ಯುವಕ ಯುವತಿಯರು, ಆರೋಗ್ಯವಂತ ನಾಗರಿಕರು ಎಲ್ಲ ಅರವತ್ತೈದು ವರ್ಷಕ್ಕಿಂತ ಚಿಕ್ಕವರು ಎಲ್ಲರೂ ಸಹ ಕೊಡ್ಬೋದು. ಡಯಾಬಿಟಿಸ್ ಇರೋರು ಸಹ ಕೊಡ್ಬೋದು. ಬಂದವ್ರ ಹತ್ರ ಎಲ್ಲ ತಗೊಂಡ್ಬಿಡ್ತಾರೆ ಅನ್ನೋಂಥ ತಪ್ಪು ಕಲ್ಪನೆ ಬೇಡ. ಅವ್ರು ಸ್ಕ್ರೀನಿಂಗ್ ಮಾಡಿ ಯಾರ ಹತ್ರ ತಗೋಬೋದೋ ಅವ್ರ ಹತ್ರನೇ ಮಾತ್ರ ತಗೊಳ್ತಾರೆ, ಆರೋಗ್ಯವಂತರ ಹತ್ರ ಮಾತ್ರ ತಗೊಳ್ತಾರೆ. ಎಷ್ಟು ಪ್ರಮಾಣ ತಗೋಬೇಕು ಅನ್ನೋದನ್ನ ಕೂಡ ಅವ್ರು ನಿರ್ಧಾರ ಮಾಡಿ ಯಾರಿಗೂ ಶ್ರಮ ಆಗ್ದಂಗೆ ತಗೋತಾರೆ. ಬೇಕಾದಂಥ ವ್ಯವಸ್ಥೆಯನ್ನು ಸಹ ಮಾಡಿರ್ತೀವಿ. ಹಾಗಾಗಿ ನಾಗರಿಕ ಬಂಧುಗಳು ತಾವು ಕೊಡೋದಿದ್ರೆ ರಕ್ತವನ್ನ ದಾನ ಮಾಡುವಂತಹ ಮನಸ್ಸಿದ್ದು ಮನಸ್ಸು ಮಾಡಬೇಕು ಅಂತ ಒಂದು ಕೋರಿಕೆ. ಹಾಗೆ ತಗೊಳ್ಳೋರಿದ್ರೆ ಯಾರಿಗೆ ನೀ ರಿಪ್ಲೇಸ್ಮೆಂಟ್ ಅವಶ್ಯಕತೆ ಇದೆ ಅವರು, ಹಾಗೇನೆ ಹೃದಯಕ್ಕೆ ಯಾರು ಸಂಬಂಧಪಟ್ಟಂತ ಅವಶ್ಯಕತೆ ಇದೆ ಅವರು ಬಂದು ಇಲ್ಲಿ ತಪಾಸಣೆ ಮಾಡ್ಕೊಂಡು ಹೋಗ್ಬೋದು ಅಂತ ನಾನು ಎಲ್ಲರಿಗೂ ಹೇಳೋಕೆ ಇಷ್ಟಪಡ್ತೀನಿ. ಧನ್ಯವಾದ.
ನಾನು ಏನು ನಲವತ್ತೊಂಬತ್ತನೇ ಈ ರೋಟರಿ ಸಂಸ್ಥೆಯ ಅಧ್ಯಕ್ಷನಾಗಿ ಪದವಿ ಸ್ವೀಕಾರ ಸಮಾರಂಭ ಮಾಡಿದ ದಿನವೇ ನಾನು ಕೂಡ ಕೆಲವು ಯೋಜನೆಗಳನ್ನ ನಾನು ರೂಪುಗೊಂಡು ರೂಪುಗೊಂಡಂತೆ ತಯಾರು ಮಾಡ್ಕೊಂಡಿದ್ದೀನಿ. ವಿಶೇಷವಾಗಿ ನಾವು ನನ್ನ ಕಾನ್ಸೆಪ್ಟ್ ಏನಿದೆ ಅಂತ ಅಂದರೆ, ಹಳ್ಳಿ ರೈತರಿಗೆ ಈ ಕಾರ್ಯಕ್ರಮಗಳು ತಲುಪಬೇಕು ಅಂತ ನನ್ನ ಉದ್ದೇಶ. ಇಷ್ಟು ದಿನ ಬೆಂಗಳೂರು ಸಿಟಿನಲ್ಲಿ ಈ ಉದ್ದ ಈ ಚಿಕಿತ್ಸಾಗಳು ನಡೀತಿದ್ದೋ, ಅದರಲ್ಲೂ ಕೂಡ ಹಳ್ಳೀಲಿ ರೈತರುಗಳು, ದುಡ್ಡಿರುವಂಥವ್ರು, ಶ್ರೀಮಂತರುಗಳು ದುಡ್ಡು ಕೊಟ್ಟು ಒಳ್ಳೆ ಹಾಸ್ಪಿಟ್ಲುಗಳಲ್ಲಿ ಚಿಕಿತ್ಸೆ ಪಡಿತಾ ಇರ್ತಾರೆ. ದುಡ್ಡು ಇಲ್ಲದೆ ಇರುವಂಥವ್ರು ಈ ನಮ್ಮ ಸಂಘ ಸಂಸ್ಥೆಗಳು ಅವ್ರಿಗೆ ಸಹಾಯ ಮಾಡಿದ್ರೆ ಅವರು ಕೂಡ ಇನ್ನೂ ಹೆಚ್ಚು ನೋವು ಅನುಭವಿಸ್ದೆ ಇನ್ನೂ ಹೆಚ್ಚು ದಿನ ಬದುಕಲಿ ಅಂತ ನಮ್ಮ ಒಂದು ಉದ್ದೇಶ. ಅದೇ ರೀತಿ ನಿಮ್ಮೆಲ್ಲ ಸಹಕಾರ ನಮಗೆ ಪ್ರತಿ ವರ್ಷ ನಮಗೆ ಏನು ಕೊಟ್ಕೊಬಂದಿದ್ದ ರೀತಿ ನನಗೆ ನನ್ನ ಅವಧಿಗೆ ನಿಮ್ಮ ಹೆಚ್ಚು ಸಹಕಾರ ಬೇಕು ಬೇಕು ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ನಾನು ಕಾರ್ಯರೂಪಕ್ಕೆ ತರಬೇಕು ಕಾರ್ಯಕ್ರಮಗಳನ್ನ ಅಂತ ನಾನು ತಿಳಿಸ್ತಾ, ಹಾಗೆ ಏನು ನಾವು ಇಪ್ಪತ್ತಾರನೇ ತಾರೀಕು ಜುಲೈ ಇಪ್ಪತ್ತಾರನೇ ತಾರೀಕು ಕಾರ್ಗಿಲ್ ವಿಜಯೋತ್ಸವದ ದಿವಸ ರಕ್ತದಾನ ಶಿಬಿರವನ್ನು ಏರ್ಪಟ್ಟಿದ್ದೀವಿ ಏರ್ಪಡಿಸಿದ್ದೀವಿ. ತಾವೆಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿ ಹೆಚ್ಚು ಯುವಕರು ಯುವತಿಯರು ಬಂದು ನಮಗೆ ರಕ್ತ ರೋಗಿಗಳಿಗೆ ಒಂದು ರಕ್ತವನ್ನು ದಾನ ಮಾಡಲಿ. ಒಂದು ಒಬ್ಬರು ರಕ್ತ ಕೊಟ್ಟರೆ ಅವರು ನಾಲ್ಕು ಜನ ರೋಗಿಗಳಿಗೆ ಜೀವ ಕೊಟ್ಟಂತೆ. ಅದೀಗ ಅದೇ ರೀತಿ ರೈತರುಗಳು ಯಾರು ಮೊಣಕಾಲು ನೋವಿನಿಂದ ಬಳಲ್ತಾ ಇರ್ತಾರೋ ಅವರುಗಳಿಗೆ ಒಂದು ಸಹಾಯ ಆಗ್ತದೆ ಅಂತ ಹೇಳಿ ನಮ್ಮ ಕ್ಲಬ್ಬಿನ ಹಿರಿಯ ಸದಸ್ಯ ಸದಸ್ಯರಾದ ವಿಜಯ್ ದೇವು, ನಮ್ಮ ಭಾನುಪ್ರಕಾಶು ಎಲ್ಲರಿಗೂ ನಮ್ಮ ಬನಶಂಕರಿ ಅಧ್ಯಕ್ಷರ ಜೊತೆ ಸೇರಿ ನಾವೆಲ್ಲರೂ ಕುಂತು ಚರ್ಚೆ ಮಾಡಿ ಇವತ್ತೊಂದು ಈ ಒಂದು ಕಾರ್ಯಕ್ರಮನ ರೂಪುಗೊಳಿಸಿದ್ದೀವಿ. ಅದರಲ್ಲೂ ವಿಶೇಷವಾಗಿ ರೈತರುಗಳಿಗೆ ಅಂತಲೇ ನಾವು ತೀರ್ಮಾನ ಮಾಡಿದ್ದೀವಿ. ರೈತರುಗಳು ಆದ ನಾವು ಯಶಸ್ವಿನಿ ಕಾರ್ಡ್ ಏನಿದೆಯೋ ಅದು ತೊಗೊಂಡು ಬಂದರೆ ಇನ್ಯಾವ ನಮಗೆ ಡಾಕ್ಯುಮೆಂಟ್ಸ್ ಏನು ಬೇಕಾಗಿಲ್ಲ. ಅವರು ಸಂಪೂರ್ಣವಾಗಿ ಉಚಿತವಾಗಿ ನಾವು ಅವರಿಗೆ ಚಿಕಿತ್ಸಾ ವೆಚ್ಚವನ್ನು ಭರಿಸ್ತೀವಿ. ಅವರು ಬಂದು ಈ ಡಾಕ್ಟ್ರುಗಳು ಬಂದಂಥ ಸಂದರ್ಭದಲ್ಲಿ ಅವ್ರು ಏನು ಸಹ ಕೇಳ್ತಾರೆ ಸಹ ಡಾಕ್ಯುಮೆಂಟ್ಸ್ ಕೊಟ್ಟರೆ ಅವರೇ ಕರ್ಕೊಂಡೋಗಿ ಬೆಂಗಳೂರಿಗೆ ನಾವು ಕೂಡ ಜೊತೆಲಿ ಹೋಗಿ ಕಾವೇರಿ ಹಾಸ್ಪಿಟ್ಲಲ್ಲಿ ಅವರಿಗೆ ಒಂದು ಚಿಕಿತ್ಸೆಯನ್ನು ಮಾಡಿ ಅವರಿಗೆ ಊರಿಗೆ ತಂದು ವಾಪಸ್ ಬಿಡುವಂಥ ಕಾರ್ಯ ನಾವು ಮಾಡ್ತೀವಿ. ಹಲವಾರು ಈ ರೋಟರಿ ಸಂಸ್ಥೆ ಹಲವಾರು ವರ್ಷಗಳಿಂದ ಸೇವೆ ಮಾಡ್ಕೊಳ್ತಾ ಬರ್ತಾಯಿದೆ. ನಮ್ಮ ಈ ಕಳೆದ ವರ್ಷ ಅಧ್ಯಕ್ಷರು ಕೂಡ ಭಾಳ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಬಂದಿದ್ದಾರೆ. ಅದೇ ರೀತಿ ನಾವು ಕೂಡ ಈ ವರ್ಷ ಹೆಚ್ಚಿನ ರೀತಿಯಲ್ಲಿ ನನ್ನ ಕೈಲಾದಷ್ಟು ಕೂಡ ನನಗೆ ಈ ಸಂಸ್ಥೆಗೆ ಒಂದು ಸೇವೆ ಮನೋಭಾವದಿಂದ ದುಡಿಬೇಕು ಅಂತ ನಾನು ಆಸೆ ಇಟ್ಕೊಂಡಿದ್ದೀನಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇದೇನು ಆ ಥರ ಏನಿಲ್ಲ, ಪಕ್ಕದ ತಾಲೂಕವ್ರು ಇದ್ರು ಬರಬಾರ್ದು ಹಂಗೇನಿಲ್ಲ. ರಾಮನಗರ, ಚನ್ನಪಟ್ಟಣ, what ever it is, ಯಾರಾದರೂ ಸರಿ ಯಶಸ್ವಿನಿ ಕಾರ್ಡ್ ಇರ್ಬೇಕಷ್ಟೇ, ಏನು ರಿಸ್ಟ್ರಿಕ್ಷನ್ಸ್ ಏನಿಲ್ಲ. ಬಂದಂಥ ನೂರು ಜನ
Blood donation time.
ಅದು fix Sir. Blood donation ಒಂಬತ್ತುವರೆಗೇನೆ, ಹತ್ತು ಗಂಟೆಗೆ ಹಾಕಿದ್ದೀವಿ, ಒಂಬತ್ತುವರೆಯಿಂದ ಶುರು ಆಗುತ್ತೆ.
ಆರು ಗಂಟೆವರೆಗೂ.
ಓಕೆ, ಅದು ಫ್ಲಾಸ್ಕ್ ಎತ್ಕೊಂಡು ಕಾಫಿ ತಗೊಂಬರಪ್ಪ.